ಪಟ್ಟಣದ ಸಾರ್ವಜನಿಕ ಶೌಚಾಲಯ ಮತ್ತು ಮೂತ್ರಾಲಯಗಳ ಕೊರತೆ ತೀವ್ರವಾಗಿ ಕಾಡುತ್ತಿದೆ. ನಗರ ಮತ್ತು ಪಟ್ಟಣಗಳಿಗೆ ವಿವಿಧ ಉದ್ದೇಶಗಳಿಗೆ ಬರುವ ಜನರು ಮೂತ್ರ ವಿಸರ್ಜನೆಗೆ ಖಾಲಿ ನಿವೇಶನ, ಪಾಳುಬಿದ್ದ ಕಟ್ಟಡಗಳತ್ತ ಹೋಗುವ ದುಸ್ಥಿತಿ ಇದೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣ ಪಂಚಾಯಿತಿ ಕರ್ಮಕಾಂಡ ಇದಾಗಿದೆ. ಪಟ್ಟಣದ ವಿವಿಧೆಡೆ ಇರುವ ಸಾರ್ವಜನಿಕ ಶೌಚಾಲಯ ಮತ್ತು ಮೂತ್ರಾಲಯಗಳ ಸ್ಥಿತಿ ಚಿಂತಾಜನಕವಾಗಿದೆ. ನೀರಿನ ಕೊರತೆ, ಒಡೆದ ಪೈಪ್, ಮುರಿದ ಉಪಕರಣಗಳು, ನೈರ್ಮಲ್ಯದ ಕೊರತೆ, ಗಬ್ಬು ನಾರುವ ಕಟ್ಟಡ, ಈ ಎಲ್ಲಾ ಕಾರಣಗಳಿಂದ ಜನರು ಸಾರ್ವಜನಿಕ ಶೌಚಾಲಯಗಳ ಬಳಕೆಗೆ ಹಿಂದೇಟು ಹಾಕುತ್ತಾರೆ. ಒಮ್ಮೆ ಇದರೊಳಗೆ ಹೋಗಿ ಬಂದಿದ್ದೇ ಜೀವಮಾನದಲ್ಲಿ ಇನ್ನೊಮ್ಮೆ ಯಾರೂ ಅಲ್ಲಿ ಮೂತ್ರ ವಿಸರ್ಜಿಸಲು ಬಯಸುವುದಿಲ್ಲ. ಸರ್ಕಾರಿ ಕಚೇರಿಗಳಲ್ಲಿಯೂ ಶೌಚಾಲಯಗಳ ಸ್ಥಿತಿ ಅಷ್ಟೇನೂ ಉತ್ತಮವಾಗಿಲ್ಲ. ಪಟ್ಟಣದಲ್ಲಿ ಇದುವರೆಗೂ ಮಹಿಳಾ ಹೈಟೆಕ್ ಶೌಚಾಲಯ ನಿರ್ಮಾಣವಾಗಿಲ್ಲ. ಬಹಿರ್ದೆಸೆಗೆ ಬಯಲನ್ನೇ ಅವಲಂಬಿಸಿರುವ ಕಾರಣ ಪಟ್ಟಣದ ಸುತ್ತಮುತ್ತ ಕೊಳಚೆ ತಾಣಗಳು ನಿರ್ಮಾಣವಾಗಿವೆ ಎಂದು ಜನರು ಆತಂಕಗೊಂಡಿದ್ದಾರೆ. ಕೆಲವು ವಾರ್ಡ್ಗಳಲ್ಲಿ ಚರಂಡಿ ನೀರು ಸರಾಗವಾಗಿ ಹರಿಯದೆ ಹೋಳು ತುಂಬಿ ದುರ್ನಾತ ಬೀರುತ್ತಿದೆ. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲವೆಂದು ಸ್ವತಃ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಂದಯ್ಯ ಕಳ್ಳಿಮಠರವರೇ ಮುಖ್ಯಾಧಿಕಾರಿಯ ವಿರುದ್ಧ ಜಿಲ್ಲಾಧಿಕಾರಿಗೆ ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಆ ಮನವಿಗೆ ಅಧಿಕಾರಿಗಳು ಇದುವರೆಗೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲವೆಂದು ದೂರಿದ್ದಾರೆ. ಕಸ ವಿಲೇವಾರಿ ಮಾಡಲು ವಾಹನ ಮತ್ತು ಜೆಸಿಬಿ ನಮ್ಮ ಇಲಾಖೆಯ ವಾಹನಗಳಿದ್ದರೂ ಬಾಡಿಗೆ ತರಿಸಿರುವುದಾಗಿ ಮತ್ತು ಗಂಗಾವತಿಯ ಬಿಲ್ಗಳನ್ನು ತೋರಿಸಿ ಬಿಲ್ ಎತ್ತುವಳಿ ಮಾಡುತ್ತಿದ್ದಾರೆ. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ವಾಹನಕ್ಕೆ ಇಲಾಖೆಯ ಖರ್ಚಿನಿಂದ ಡೀಸೆಲ್ ಹಾಕಿಸಿಕೊಂಡು ತನ್ನ ವೈಯಕ್ತಿಕ ಅಲೆದಾಟಕ್ಕೆ ಬಳಕೆ ಮಾಡಿಕೊಳ್ಳುತ್ತಿದ್ದಾನೆ. ಅಕೌಂಟೆಂಟ್ಗೆ ಬೆದರಿಕೆ ಹಾಕಿ ಬೋಗಸ್ ಬಿಲ್ ಸೃಷ್ಟಿ ಮಾಡಿ ಹಣ ಎತ್ತುವಳಿ ಮಾಡುತ್ತಿದ್ದಾನೆ. ಕಚೇರಿಗೆ ಆಗಮಿಸಿ ಹಾಜರಿ ಹಾಕಿ ಹೋದವರು ಮರಳಿ ಕಚೇರಿಯಲ್ಲಿಯೇ ಇರುವುದಿಲ್ಲ ಮತ್ತು ಪಟ್ಟಣದಲ್ಲಿ ಇರುವುದಿಲ್ಲ. ಪಟ್ಟಣ ಪಂಚಾಯಿತಿ ಆಡಳಿತಾಧಿಕಾರಿ ಅವಧಿಯಲ್ಲಿ ಬೋಗಸ್ ಬಿಲ್ ಮಾಡಿದ್ದಾರೆ, ಈಗಲೂ ಮಾಡ್ತಿದ್ದಾರೆ. ಪಂಚಾಯಿತಿಗೆ ಯಾವುದೇ ತರಹದ ಅನುದಾನವಿಲ್ಲ. ಕರವಸೂಲಿ ಹಣವೂ ಸಹ ಬೋಗಸ್ ಮಾಡಿದ್ರೆ ಅಭಿವೃದ್ಧಿ ಮಾಡುವುದಾದರೂ ಹೇಗೆ ಸಾಧ್ಯ? ಇದುವರೆಗೂ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳಿಗೆ ಕಳೆದ 8 ತಿಂಗಳವರೆಗೂ ಪಗಾರವೂ ಸಹ ನೀಡಿರುವುದಿಲ್ಲ. ಇಂತಹ ಅಧಿಕಾರಿ ಜೊತೆ ಅಧಿಕಾರ ಮಾಡುವುದಾದರೂ ಹೇಗೆ ಸಾಧ್ಯ? ಆದ್ದರಿಂದ ಕೂಡಲೇ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿರವರ ಅವ್ಯವಹಾರ ತನಿಖೆಗೆ ಒಳಪಡಿಸಬೇಕು, ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮಾಧ್ಯಮದ ಮುಖಾಂತರ ಒತ್ತಾಯಿಸಿದರು. ವರದಿ ಶ್ರೀಕಾಂತ್ ಗೌಡ ಮಾಲಿಪಾಟೀಲ್, Chanakya news express, Koppal.
ಯಲಬುರ್ಗಾ. ಆ 10ನೇ ಅವಧಿಯೊಳಗೆ ನಾನು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಆಗಿದ್ದು, ಈ ಅಧ್ಯಕ್ಷ ಸ್ಥಾನದಿಂದ ತಮ್ಮಲ್ಲಿ ನಾನು ಅರ್ಜಿ ಮಾಡ್ಕೊಳ್ಳೋದೇನೆಂದರೆ, ಜಿಲ್ಲಾಧಿಕಾರಿಗಳಿಗೆ ಈ ಮೊದಲು ನಾನು ನಮ್ಮ ಮುಖ್ಯಾಧಿಕಾರಿಗಳು ದುರ್ನಡತೆ ಬಗ್ಗೆ ಹಾಗೂ ಅವ್ಯವಹಾರದ ಬಗ್ಗೆ ತಿಳಿಸಕ್ಕೂ ಅವರು ಏನೂ ಅದ್ರ ಬಗ್ಗೆ ಕ್ರಮ ತೊಗೊಂಡಿಲ್ಲ. ಹೀಗಾಗಿ ಇಲ್ಲಿ ನಡೀತಕ್ಕಂಥ ಅವ್ಯವಹಾರ ಎಲ್ಲ ಕಮಿಟಿಗೂ ಇದು ಗೊತ್ತಿದ್ದ ಮಾತೈತೆ. ಆದ್ರೆ ಇವರು ಚೀಫ್ ಆಫೀಸರ್ ಏನು ಮಾಡಕತ್ಯಾರಂದ್ರೆ, ಅವರು ಬೋಗಸ್ ಬಿಲ್ ಮಾಡೋದು, ಚೆಕ್ ತಗೊಳೋದು, ಯಾವ ಬೇಕು ಅವಾಗ ಬಿಲ್ ತೊಗೊಂಬರೋದು, ಹಾಕ್ಯಣದು. ಆ ಗಂಗಾವತಿಯಾಗ ಇವರು ನೇಟಿವ್ ಪ್ಲೇಸ್ ಗಂಗಾವತಿ, ಗಂಗಾವತಿಯಿಂದ ಬಿಲ್ ತಂದು ತಂದು ಇಲ್ಲಿ ಚೆಕ್ ಇದು ಮಾಡ್ಕೊಂಡು ಹಾಕ್ತಾರೆ ಬಿಲ್ ಮಾಡಿ. ಅದಕ್ಕೆ ಅದು ಕಡಿವಾಣ ಹಾಕೋದ್ ಸಲುವಾಗಿ ನಾವು ಏನರ ಅದನ್ನು ತೆಗಿಬ್ಯಾಡ್ರಿ ತೆಗಿಬ್ಯಾಡ್ರಿ ಅಂದ್ರೆ ಅವರು ನನ್ನ ಅಧಿಕಾರ ಐತೆ, ನಾ ಮಾಡ್ತೀನಿ ಅಂತೇಳಿ ಈ ಥರ ಒಂದು ದಬ್ಬಾಳಿಕೆ ಮ್ಯಾಗ, ಅಕೌಂಟೆಂಟ್ ಮ್ಯಾಗ ಒತ್ತಡ ತಂದು ಚೆಕ್ ತೊಗೊಂಡು ಹೋಗಕತ್ಯಾರ. ಇದು ಅವ್ಯವಹಾರ ತಡೆಗಟ್ಟಕ್ಕೆ ನಾವು ಎಷ್ಟೋ ಸಲ ನಾವು ಜಿಲ್ಲಾಧಿಕಾರಿಗಳು ಮನವಿ ಮಾಡಿಕೊಂಡ್ರು ಅದ್ರ ಬಗ್ಗೆ ಒಟ್ಟು ಇದನ್ನು ಮಾಡಿಲ್ಲ. ಅದಕ್ಕೆ ದಯಮಾಡಿ ನಾನು ತಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟ, ಈ ಒಂದು ಪಂಚಾಯತಿ ನಡೆಸ್ಬೇಕಾದ್ರೆ ಎಷ್ಟು ತೊಂದರೆ ಐತೆ. 10 ಪೈಸೆ ಗ್ರಾಂಟೂ ಇಲ್ಲ, ಏನೂ ಇಲ್ಲ. ಈ ಸ್ಥಳೀಯ ಒಂದು ಟ್ಯಾಕ್ಸ್ ಮುಖಾಂತರ ನಾವು ಅದನ್ನು ಇದು ಮಾಡ್ಬೇಕಾಗತ್ತೆ, ನಿಭಾಯಿಸ್ಬೇಕಾಗತ್ತೆ. ಅದನ್ನು ಟ್ಯಾಕ್ಸ್ ಎತ್ತಿದ್ದು ಕೂಡ ಸರಿಯಾದ ರೀತಿಯಿಂದ ನಿಭಾಯ್ಸಕ್ಕೆ ಅನುಕೂಲ ಇಲ್ಲ. ಈಗ ಕಸ ವಿಲೇವಾರಿ ವ್ಯಾನು, ಆಮೇಲೆ JCB ಇಂಥವೆಲ್ಲ, ವಾಟರ್ ಸಪ್ಲೈದು ಒಂದು ಪೈಪ್ ಲೈನಿನ ಸಲುವಾಗಿ ಇಂಥವೆಲ್ಲ ಬೋಗಸ್ ಚೆಕ್ ತೊಗೊಂಡು ತೊಗೊಂಡು ಬೇಕಂತ ಸಿಬ್ಬಂದಿ ಕಡೆಯಿಂದ ಇದನ್ನು ಕ್ರಿಯೇಟ್ ಮಾಡಿ ಇಂಥವೆಲ್ಲ ಅವ್ಯವಹಾರ ಮಾಡಿ ನಮ್ಮ ಕೆಟ್ಟ ಹೆಸರು ತರೋಂಥ ವ್ಯವಸ್ಥೆ ಮಾಡಕತ್ತಾನ. ದಯಮಾಡಿ ತಾವುಗಳು ಈ ಒಂದು ಪಂಚಾಯತಿ ಕಡೆ ಗಮನ ಹರಿಸಿ. ಈಗ ಈ ವಾರಾಂತ ವಾರ ಅವರು ಈ ತಾವು ತಮ್ಮ ಸ್ವಂತದ ಕೆಲಸಕ್ಕೆ ಹೋಗಿ ನಮ್ಮ ಪಂಚಾಯತಿ ಕಾರ್ ಬಳಸಕತ್ಯಾರ. ಅದಕ್ಕೆ ಪಂಚಾಯತಿಲಿಂದ ಡೀಸೆಲ್ ಹಾಕ್ಸೋದು, ಅದು ಯಾವತ್ತಿಗೂ ಅದು ಬಾಡಿಗೆ ಕಾರ್ ಮಾಡಿ ಪಂಚಾಯತಿ ಖರ್ಚು ಹಾಕೋದು, ಈ ಥರ ಅವ್ಯವಹಾರ ನಡೆದ್ಬಿಟ್ಟವು. ಇದಕ್ಕೆ ಕಡಿವಾಣ ಹಾಕೋದ. ತನ್ನ ಕೆಲಸಕ್ಕೆ ಅಲ್ಲಿ ಕುಷ್ಟಿಗೆ ಕೋರ್ಟಿಗೆ ತಂದು ಏನೋ ಯಾವುದೋ ಒಂದು ಕೆಲಸ ಐತೆ, ಬೋನ ಚೆಕ್ ಬೌನ್ಸ್ ಆಗಕ್ಕೆ ಅಲ್ಲಿ ಇದು ಬಂದೈತೆ, ಅಲ್ಲಿ ಹೋಗಿ ನಮ್ಗೆ ಇಲ್ಲಿ ಸಹಿ ಮಾಡಿ ನಮ್ಗೆ DC ಆಫೀಸಿನ ಮೀಟಿಂಗ್ ಐತೆ ಅಂತ ಹೇಳಿ ಹೇಳಿ ಬರೀ DC ಆಫೀಸಿನ ಮೀಟಿಂಗ್ ನೆವ ಮಾಡಿ ಆ ಕಾರ್ ತೊಗೊಂಡು ಹೋಗತ್ನ ಕೂಡಲೇ ಆ ಕಾರ್ ಕ್ಯಾನ್ಸಲ್ ಮಾಡಿ ಬಸ್ಗೆ ಅಡ್ಡಾಡೋಂಥ ವ್ಯವಸ್ಥೆ ಮಾಡಿರಿ ಒಂದು.
ಈಗ ಎಷ್ಟು ದಿವಸ ಆತು ಆಫೀಸಿಗೆ ಬರ್ಲಾರ್ದೆ?
ಈಗ.